ಓಂ ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಪ್ರಾತಸ್ಮರಣೀಯ ಪ್ರಭು ಪರಮಾತ್ಮನನ್ನು ವಂದಿಸುತ್ತಾ, ತಮ್ಮೆಲ್ಲರನ್ನು ತ್ರಿಕರಣಪೂರ್ವಕವಾಗಿ ವಂದಿಸುತ್ತಾ, ಪುಣ್ಯಾತ್ಮರೇ, ಭಗವದ್ಗೀತೆಯ 5ನೇ ಅಧ್ಯಾಯ ಕರ್ಮ ಸನ್ಯಾಸ ಯೋಗ. 4ನೇ ಅಧ್ಯಾಯದೊಳಗೆ ಜ್ಞಾನ ಯೋಗವನ್ನು ಪ್ರತಿಪಾದನವನ್ನು ಮಾಡಿದರು. ಈ 5ನೇ ಅಧ್ಯಾಯದಲ್ಲಿ 29 ಶ್ಲೋಕಗಳನ್ನು ಒಳಗೊಂಡದ ಕರ್ಮ ಸನ್ಯಾಸ ಯೋಗವನ್ನು ಸವಿಸ್ತಾರವಾಗಿ ಕೃಷ್ಣ ಭಗವಂತನಾದಂಥವನು ಅರ್ಜುನನಿಗೆ ಹೇಳ್ಕೊಂತ ಬಂದ. ಕರ್ಮವನ್ನು ಮಾಡು, ಕರ್ಮದ ಜ್ಞಾನವನ್ನು ತಿಳ್ಕೊಂತ ಹೇಳಿದ್ರು. ಈಗ ಅರ್ಜುನನಾದಂಥವನು ಭಗವಂತನನ್ನು ಕೇಳ್ತಾನೆ, ಏನಂತ್ರಿ? ಅರ್ಜುನ ಉವಾಚ ಸನ್ಯಾಸಂ ಕರ್ಮಣಾಂ ಕೃಷ್ಣಂ ಪುನರ್ಯೋಗಂ ಚ ಸಂಶಶಿ ಯಚ್ಚೇಯ ಏತೋ ಏರೇಕಂ ತನ್ಮೇ ಬ್ರೂಹಿ ಸುನಿಶ್ಚಿತಂ. ಹೇ ಕೃಷ್ಣ, ಒಂದು ಸಲ ಸನ್ಯಾಸವನ್ನು ಮತ್ತೊಂದು ಸಲ ಕರ್ಮಯೋಗವನ್ನು ಹೊಗಳುತ್ತಿರುವಿ. ಈ ಎರಡರೊಳಗ ನನಗ ದ್ವಂದ್ವ ಉಂಟಾಗದ, ನನಗ ಯಾವುದನ್ನ ಮಾಡಬೇಕು ಯಾವುದನ್ನ ಮಾಡಬಾರ್ದು ಅನ್ಸತ್ತದ. ಇದ್ರೊಳಗ ಇವು ಎರಡದ್ರೊಳಗ ಯಾವ್ದು ಶ್ರೇಯಸ್ಸದಾವ, ಯಾವ್ದು ಒಳ್ಳೇದದ, ಯಾವುದನ್ನ ಮಾಡೋದಕ್ಕೆ ಯೋಗ್ಯನ ಅದೇನು, ಯಾವುದನ್ನ ಮಾಡಿದ್ವು ಅಪ್ಪ ಅಂತಂದ್ರೆ ನನಗೆ ಶ್ರೇಯಸ್ಸು ಉಂಟಾಗ್ತದ. ಏನು ಕರ್ಮವನ್ನ ಮಾಡಬೇಕು, ಏನು ಸನ್ಯಾಸತ್ವವನ್ನು ಮಾಡಬೇಕು ಅಂತ ಪ್ರಶ್ನೆ ಮಾಡಿದಾಗ ಸಮಾಧಾನವಾಗಿ ಭಗವಂತ ಏನು ಹೇಳ್ತಾನಪ್ಪ ಅಂತಂದ್ರ, ಭಗವಾನ್ ವಾಚ ಸನ್ಯಾಸ ಕರ್ಮಯೋಗಶ್ಚ ನಿಃಶ್ರೇಯಸರಾಭಕೌ ಯೋತಸೋ ಕರ್ಮ ಸನ್ಯಾಸ ಕರ್ಮಯೋಗ ವಿಶಿಷ್ಯತೆ. ಸನ್ಯಾಸ ಹಾಗೂ ಕರ್ಮಯೋಗ ಎರಡೂ ಶ್ರೇಯಸ್ಸನ್ನೇ ಉಂಟು ಮಾಡುತ್ತವೆ. ಅವುಗಳಲ್ಲಿ ಕರ್ಮ ಸನ್ಯಾಸಕ್ಕಿಂತ ಕರ್ಮಯೋಗ ಶ್ರೇಷ್ಠವಾದದ್ದು. ಕರ್ಮಯೋಗ ಮಾಡಂತ ಹೇಳಿದರು. ಸನ್ಯಾಸಕ್ಕಿಂತ ಕರ್ಮಯೋಗ ಶ್ರೇಷ್ಠ ಅನ್ನುವಂಥದನ್ನ ಭಗವಂತವರು ಹೇಳ್ತಾರೆ. ಯಾಕಪ್ಪ ಅಂತಂದ್ರ ಕೃಷ್ಣನಾದಂಥವನು ಅರ್ಜುನನಿಗೆ ಯಾವುದು ಸೂಕ್ತ, ಯಾವುದನ್ನ ಮಾಡಿದ್ರ ಯಾವುದನ್ನು ಹೊಂದುತ್ತಾರಪ್ಪ ಅನ್ನೋದನ್ನ ಹೇಳ್ತಾ ಇದ್ದಾರೆ ಇಲ್ಲಿ. ಯಾಕಪ್ಪ ಅಂತಂದ್ರ ಬರೇ ಡೈರೆಕ್ಟ್ ನಾವು ಸನ್ಯಾಸಿಯನ್ನ ಆಗಕ್ ಬರೋದಿಲ್ಲ. ಸನ್ಯಾಸಿ ಹೆಂಗ ಆಗ್ತೇವಪ್ಪ ಅಂತಂದ್ರ, ಸನ್ಯಾಸಸ್ತು ಮಹಾಬಾಹೋ ದುಃಖಮಾಪ್ತೋಮ ಯೋಗಯುಕ್ತ ಯೋಗಯುಕ್ತ ಮುನಿರ್ಬ್ರಹ್ಮ ನಚಿರೇನಾತಿ ಗಚ್ಚತಿ. ಕರ್ಮವನ್ನು ಆಚರಿಸದೆ ಸನ್ಯಾಸವನ್ನು ಪಡೆಯೋದು, ನಿಷ್ಕರ್ಮ ಯೋಗ ದ್ವಾರ ಸನ್ಯಾಸಿ ಆಗೋದು ಸುಲಭದ ಮುಕ್ತಿಯನ್ನು ಹೊಂದುತ್ತಾರಪ್ಪ. ಕರ್ಮವನ್ನು ಮಾಡಲ್ದ ನಾವು ಸನ್ಯಾಸತ್ವವನ್ನು ಹೊಂದಬೇಕಪ್ಪ ಅಂತಂದ್ರ ಅದು ಆಗೋದಿಲ್ಲ. ಅದಕ್ಕೆ ಏನಂದ್ರೆ ಯೋಗಯುಕ್ತ ವಿಶುದ್ಧಾತ್ಮ ವಿಜಿತೇತ್ಮ ಜಿತೇಂದ್ರಿಯ ಸರ್ವಭೂತಾತ್ಮ ಭೂತಾತ್ಮ ಕುರ್ವಾನೋಪ್ನತಿ ನ ಲಿಪ್ಯತೆ. ಕರ್ಮಯೋಗಯುಕ್ತನು, ಪರಿಶುದ್ಧಂತಃಕರಣವುಳ್ಳವನು, ಸಮಾಧಿ ಸ್ವಾಧೀನ ಚಿತ್ತನು, ಜಿತೇಂದ್ರಿಯನು, ತನ್ನಂತೆ ಸಮಸ್ತ ಭೂತವನ್ನು ನೋಡುವವನು ಪುರುಷನು ಯಾರದಾರೋ ಅಂಥವ್ರೇನಂದ್ರಿ ಬುದ್ಧಿವಂತನು, ಬಲ್ಲವನು. ಅದಕ್ಕೆ ಏನ್ ಹೇಳಿದ್ರಿ ಮುಂದ, ವಿದ್ಯಾ ವಿನಯ ಸಂಪನ್ನೆ ಬ್ರಹ್ಮಣೇ ಗವಿಹಸ್ತಿ ಶುನಿಚೈವ ಶುಪಾಕೇವಚ ಪಂಡಿತ ಸಮದರ್ಶಿನಿ. ಇದ 18ನೇ ಶ್ಲೋಕ. ಇದನ್ನ ವಿಸ್ತಾರ ಮಾಡ್ಕೊಂತ ಬಂದ್ರಿ. ಯಾರು ಪಂಡಿತನಾದಂಥವನು ಎಲ್ಲದರಲ್ಲಿ ಸಮಭಾವವನ್ನು ನೋಡೋದು, ಎಲ್ಲದರಲ್ಲಿ ಸಮಭಾವವನ್ನು ಯಾರು ನೋಡ್ತಾರೋ, ಈ ಕರ್ಮವನ್ನು ಮಾಡೋರಾಗಲಿ, ಕರ್ಮವನ್ನು ಮಾಡಿದೇನನ್ನೋದನ್ನ ಮನದಲ್ಲಿ ಇಟ್ಟುಕೊಳ್ಳಾರ್ದವರಾಗಲಿ, ಒಟ್ಟಾರೆ ಇದ್ರ ತಾತ್ಪರ್ಯ ಏನಪ್ಪಾ ಅಂತಂದ್ರೆ, ಕರ್ಮ ಸನ್ಯಾಸ ಯೋಗ ಅಂದ್ರ ಕರ್ಮವನ್ನು ಮಾಡಿದ್ರನು ಮಾಡಿದೆನೆಂದು ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿತ್ತು ಶಿವನ ಡಂಗುರ. ಬಸವಣ್ಣವ್ರು ಹೇಳಿದಂಗೆ ಮಾಡಿದೆ ನೆನ್ನದಿರು ಲಿಂಗಕ್ಕೆ, ಮಾಡಿದ ನೆನ್ನದಿರು ಜಂಗಮಕ್ಕೆ, ಮಾಡಿದೆನೆಂದು ಮನದಲ್ಲಿ ಹೊಳೆಯದಿದ್ದರೆ ಬೇಡಿದ್ದ ಕೊಡುವ ನಮ್ಮ ಕೂಡಲ ಸಂಗಮ ದೇವ. ಮಾಡಿದೆನಂತ ಹೇಳಿ ಮನುಷ್ಯನ್ಯಾಗ ಸಹಿತ ಹೊಳಿಬಾರ್ದ್ರಿ. ಈ ಕರ್ಮವನ್ನ ನಾವು ಮಾಡಿ ಬಿಡೋದು, ಅದನ್ನು ಹಿಡ್ಕೊಳ್ಳೋದಲ್ಲ. ಕರ್ಮವನ್ನ ಮಾಡಿ ಬಿಡೋದದ, ಕರ್ಮವನ್ನ ಮಾಡಿ ಹಿಡ್ಕೊಳ್ಳೋದಲ್ಲ. ಅದಕ್ಕ ಏನಂದ್ರಿ ಕರ್ಮ ಸನ್ಯಾಸ. ಸನ್ಯಾಸ ಅಂದ್ರೆ ಏನ್ರಿ? ಬಿಡೋದು, ತ್ಯಾಗ ಮಾಡೋದು. ಕರ್ಮ ಮಾಡಿದಾಗ ಬಿಡಾಕ್ ಬರ್ತದ. ನಾ ಮಾಡಿದೆ, ನಾ ಕರ್ಮವನ್ನು ಮಾಡಿದ, ನಾ ಸನ್ಯಾಸಿ ಆಗಿದ್ದೇನೆ ಅನ್ನೋದನ್ನ ಸಹಿತ ಮನುಷ್ಯನೊಳಗಿರಬಾರ್ದು. ಈ ಕರ್ಮಕ್ಕಿಂತ ಸನ್ಯಾಸಿಗಿಂತ ಇದಕ್ಕಿಂತ ಶ್ರೇಷ್ಠವಾದದ್ದು ಯಾವ್ದು ಅದಪ್ಪ ಅಂತಂದ್ರ ಧ್ಯಾನ ಯೋಗ. ಇವೆರಡೂದಕ್ಕಿಂತ ಯಾವ್ದು ಶ್ರೇಷ್ಠ ಅದಪ್ಪ ಅಂತಂದ್ರ ಧ್ಯಾನ ಯೋಗ.
ಅದಕ್ಕ ಏನಂತ ಹೆಸರಿಟ್ರಿ? ಆತ್ಮ ಸಂಯಮ ಯೋಗ. ಈ ಧ್ಯಾನ ಯೋಗದೊಳಗ ನಮ್ಮ ಭ್ರೂರ್ ಮಧ್ಯದೊಳಗ ದೃಷ್ಟಿಯನ್ನಿಟ್ಟ ನಾವು ನೋಡಿದಪ್ಪ ಅಂತಂದ್ರ ಅಲ್ಲಿ ಕರ್ಮನೂ ಇಲ್ಲ, ಸನ್ಯಾಸನೂ ಇಲ್ಲ, ಏನೂ ಇಲ್ಲ. ಅದಕ್ಕ ಮುಂದ 6ನೇ ಅಧ್ಯಾಯದೊಳಗ ಏನ್ ಹೇಳ್ತಾರ್ರಿ? ಆತ್ಮ ಸಂಯಮ ಯೋಗವನ್ನು ಹೇಳ್ತಾರ. ಅದನ್ನ ಯಥಾಮತಿಗೆ ತಿಳಿದಷ್ಟು ನಾವು ನೀವು ನೋಡಿ ಅದರ ಮುಂದಿನ ಅಧ್ಯಾಯವನ್ನ ನಾಳೆಗೆ ನೋಡೋಣ ಅಂತ ಹೇಳ್ತಾ, ಏನ್ ನಾವು ಆ ಪುಷ್ಪಗಳನ್ನ ತಮ್ಮೆಲ್ಲರ ಪಾದಕ್ಕ, ಸದ್ಗುರುನಾಥನ ಪಾದಕ್ಕೆ ಅರ್ಪಿಸಿ ಇವತ್ತಿನ ವಿಷಯಕ್ಕ ವಿರಾಮ ತಗೋಣ. ಓಂ ತತ್ಸತ್.